Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಇದೇ 18ನೇ ತಾರೀಕು ಶನಿವಾರ ಪಂಚಮಿ ತಿಥಿ ಕೂಡಿ ಬಂದಿದೆ. ಸಾಕಷ್ಟು ಜನಕ್ಕೆ ಪಂಚಮಿ ತಿಥಿಯ ಬಗ್ಗೆ ಗೊತ್ತಿರೋದಿಲ್ಲ. ನಿಮ್ಗೆ ಏನೇ ಒಂದು ಕಠಿಣ ಸಮಸ್ಯೆಗಳಿದ್ದರೂ, ಭೂಮಿಗೆ ಸಂಬಂಧಪಟ್ಟಂಥದ್ದು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು, ನಮಗೆ ಎಷ್ಟೇ ಕೋಟಿಗಳಿದ್ದರೂ ಅಥವಾ ಎಷ್ಟೇ ಲಕ್ಷಗಳಿದ್ದರೂ ಕೂಡ ಆರೋಗ್ಯ ಅನ್ನೋದಿಲ್ಲ ಅಂದರೆ ಅಥವಾ ನೆಮ್ಮದಿ ಅನ್ನೋದಿಲ್ಲ ಅಂದರೆ ತುಂಬ ಸಮಸ್ಯೆಗಳು ಅನ್ನೋದು ಮಾನವ ಜೀವನದಲ್ಲಿ ತಲೆ ಎತ್ತಿಬಿಡುತ್ತೆ. ಅದಕ್ಕೋಸ್ಕರ ಅದರ ಜೊತೆ ನಮಗೆ ಈ ಹಣಕಾಸು ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಪ್ರತಿಯೊಂದಕ್ಕೂ ನಾವು ಎಷ್ಟೇ ಒಂದು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿದ್ರೂ ಮನುಷ್ಯನಿಗೆ ಒಂದು ದುಡ್ಡನ್ನು ಕಂಪೇರ್ ಮಾಡಬಾರ್ದು ಅಂತ ನಾವೆಲ್ಲ ಅಂದ್ಕೊಳ್ತೀವಿ. ಆದರೆ ಮನುಷ್ಯನನ್ನು ಅಳೆಯುವುದು ಅವನ ಆಸ್ತಿಯನ್ನು ನೋಡಿ, ಅವನ ಹತ್ರ ಎಷ್ಟಿದೆ ಅಂತ ನೋಡಿದ್ರೆ ಹೆಣ ಕೂಡ ಬಾಯಿ ಬಿಡುವಂಥದ್ದು. ಅದಕ್ಕೋಸ್ಕರ ಈ ಸಮಾಜದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ಓಡ್ತಾ ಇರ್ತಾನೆ. ಅಂದರೆ ದುಡಿಬೇಕು, ನಾವೇನೋ ಒಂದು ಮಾಡಬೇಕು, ಸಾಕಷ್ಟು ನಮ್ಮ ಮನೆಯಲ್ಲೂ ಕೂಡ ನಮ್ಮನ್ನು ಕೂಡ ಈ ಸೊಸೈಟಿಯಲ್ಲಿ ಗುರ್ತು ಹಿಡಿಬೇಕು ಅಂತ ಖುಷಿ ಪಡುವಂಥ ಒಂದು ಕ್ಷಣಗಳು ಕೂಡ ನಮ್ಮ ಜೀವನದಲ್ಲಿ ನಡಿಬೇಕು ಅಂತ ನಾವು ಏನೆಲ್ಲ ಒಂಥರ ಸರ್ಕಸ್ಸೇ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ಒಂದೊಂದು ಸಾರಿ ಬಹಳ ಕೈ ಕೊಟ್ಬಿಡುತ್ತೆ. ಈ ಸಮಸ್ಯೆಗಳೆಲ್ಲ ಒಂದೇ ಸಾರಿ ಬಂದು ಕುತ್ಕೊಳ್ಳುತ್ತೆ. ಈ ರೀತಿ ಸಮಸ್ಯೆಗಳು ಏನೇ ಇರಲಿ ಸ್ನೇಹಿತರೆ, ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ, ಯಾಕಂದರೆ ಪಂಚಮಿ ತಿಥಿ ಬಂದು ಶನಿವಾರ ಬಂದು ಬೆಳಗ್ಗೆನೇ ನಮಗೆ 5:30ಕ್ಕೆ ಪ್ರಾರಂಭ ಆಗ್ತಾಯಿದೆ. 19ನೇ ತಾರೀಕು ಬೆಳಗ್ಗೆ 7:31ರವರೆಗೂ ಇರೋದ್ರಿಂದ ನೀವು ನಾಳೆ ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು ಹಾಗೂ ರಾತ್ರಿ ಕೂಡ ಮಾಡ್ಕೊಳ್ಬಹುದು. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ಯಾರು ಆ ತಾಯಿಗೆ ಈ ಒಂದು ದೀಪ ಹಚ್ಚಿ, ಏನೂ ಇಲ್ಲ, ಸಾಧಾರಣವಾಗಿ ನಾವು ಒಂದು ಮಣ್ಣಿನ ದೀಪ, 5 ಬತ್ತಿಗಳ ದೀಪಾರಾಧನೆ ಏನಾದರೂ ಬೆಳಗಿಸಿಬಿಟ್ರೆ, ಆ ತಾಯಿಗೆ ಒಂದು ಬೆಲ್ಲದ ಪಾನಕ ಮಾಡಿಟ್ರೆ ಸಾಕು ಸ್ನೇಹಿತರೆ, ತುಂಬ ಖುಷಿಯಾಗ್ಬಿಡುತ್ತೆ. ಎಲ್ಲ ಒಂದು ಶಕ್ತಿ ಕೂಡ ನಮಗೆ ಆ ತಾಯಿ ಕೊಡುವಂಥದ್ದಾಗುತ್ತೆ. ಇದನ್ನು ನೀವು ಬೇಕಂದರೆ ಮಾಡಿ ಅದರ ಪರಿಣಾಮ ಯಾವ ಥರ ಇರುತ್ತೆ ಅನ್ನೋದು ನೀವು ಆರಾಮಾಗಿ ಚೆಕ್ ಮಾಡಬಹುದು. ಎಷ್ಟೇ ಸಮಸ್ಯೆಗಳಿದ್ದರೂ, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅಥವಾ ನಿಮಗೆ ಮನೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ನಿಮ್ಮ ಬಂಧು ಬಳಗದವರೇ ಏನಾದರೂ ಕೇಸು ಕಚೇರಿ ಅಂತಂದ್ಬಿಟ್ಟು ನಿಮಗೆ ಸಮಸ್ಯೆಗಳು ಅಂತಂದಿಟ್ಟಿದ್ರೆ, ಅಥವಾ ನಾನಾ ರೀತಿಯಲ್ಲೂ ಮನೆಯಲ್ಲೇ ಇರುವಂಥ ಎಷ್ಟೋ ಗಂಡ ಹೆಂಡತಿ ಕೂಡ ಒಂದು ಅನ್ಯೂನ್ಯವಾಗಿರೋದಿಲ್ಲ, ಜಗಳ ಮಾಡ್ತಾ ಇರ್ತಾರೆ, ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಇದನ್ನೆಲ್ಲ ನೀವು ನೋಡ್ತಾ ಇರ್ತೀರ. ಈ ಒಂದು ಮಂತ್ರ ಹೇಳ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿರುವಂಥ ವೆರಿ ಪವರ್ಫುಲ್ಲು ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಆ ತಾಯಿ ನಂಬಿ ತುಂಬ ಒಳ್ಳೆಯದಾಗಿದೆ. ನಂಬಿ ಕೆಟ್ಟೋರಿಲ್ಲ ಅಂತ ಹೇಳ್ತೀವಿ ನೋಡಿ, ಆ ಥರ ಆ ತಾಯಿಯನ್ನು ನಾವು ನಂಬಿದ್ರೆ ಸಾಕು ಸ್ನೇಹಿತರೆ. ಒಂದು 3 ಅಥವಾ 5 ಪಂಚಮಿಗಳು ನೀವು ಮಾಡ್ಕೊಂಡು ನೋಡಿ, ತುಂಬ ಸರಳ ವಿಧಾನದಲ್ಲೇ ನೀವೇನಾದರೂ ದೇವಸ್ಥಾನಕ್ಕೆ ಹೋದರೂ ಕೂಡ ಆ ತಾಯಿಯ ದೇವಸ್ಥಾನದಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡೋದು. ಎಷ್ಟೋ ಜನ ಒಂದು 5 ಪಂಚಮಿ ಮಾಡುವಷ್ಟರಲ್ಲೇ ಆ ತಾಯಿ ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಸಿರುವಂಥದ್ದು ಉದಾಹರಣೆಗಳು ಸಾಕಷ್ಟು ಇದೆ. ಹಾಗೂ ನೀವು ನಿಂಬೆ ಹಣ್ಣನ್ನು ತಗೊಂಡೋಗಿ ಒಂದು 5 ಅಲ್ಲಿ ಕೊಟ್ಬಿಟ್ಟು ಆ ತಾಯಿಗೆ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಬರೋದು ಕೂಡ ತುಂಬ ಒಳ್ಳೆಯದು. ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡಬಹುದು. ಅಕ್ಕ, ನಮಗೆ ದೇವಸ್ಥಾನಗಳು ತುಂಬ ದೂರ ಇದೆ, ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ನಮ್ಮ ಗ್ರಾಮಗಳಲ್ಲೆಲ್ಲ ಗ್ರಾಮ ದೇವತೆಗಳು ಅಂತ ಹೇಳ್ತೀವಿ ನೋಡಿ, ಗ್ರಾಮ ದೇವತೆಗಳಲ್ಲಿ ತಾಯಿ ಇರ್ತಾಳೆ ಸ್ನೇಹಿತರೆ. ನೀವು ಆ ತಾಯಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಪೂಜೆ ಮಾಡಬಹುದು. ಕಡಲೆಕಾಯಿ, ಗೆಣಸು, ಕಬ್ಬು, ಭೂಮಿಯ ಒಳಗೆ ಬೆಳೆಯುವಂಥ ಎಲ್ಲ ಪದಾರ್ಥಗಳು ಕೂಡ, ಅಂದರೆ ಹಣ್ಣು, ಹಂಪಲು, ತರಕಾರಿ ಅಂತ ಹೇಳ್ತೀವಿ ನೋಡಿ, ಅದು ಯಾವುದೇ ಆಗಿರಬಹುದು, ಭೂಮಿಯ ಒಳಗೆ ಬೆಳೆಯುವಂಥದ್ದು, ಅದನ್ನು ನೀವು ಒಂದಾದರೂ ಇಟ್ಟು ಕೇಳ್ಕೊಳ್ಬಹುದು. ದಾಳಿಂಬೆ ಹಣ್ಣು ಅಂದರೆ ತುಂಬ ಪ್ರೀತಿಕರ, ಅದನ್ನು ಕೂಡ ನೀವು ಇಡಬಹುದು. ಇಷ್ಟು ಇಡಬೇಕಾ ಅಂತ ನಿಮ್ಗೆ ಅನಿಸ್ಬಹುದು. ಇಷ್ಟು ಇಡಬೇಕು ಅಂತ ಏನೂ ಇಲ್ಲ, ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಇಡಬಹುದು. ಅಥವಾ ನೀವು ಕೆಲಸಗಳಿಗೋಗಿ ಬಂದು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗೂ ಏನೋ ಕಾರಣಾಂತರಗಳಿಂದ ಅಕ್ಕ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾವು ಮಂತ್ರ ಹೇಳ್ಕೊಳ್ಬಹುದಾ? ತಪ್ಪದೇ ಹೇಳ್ಕೊಳ್ಬಹುದು ಸ್ನೇಹಿತರೆ. ಯಾರು ಈ ಮಂತ್ರವನ್ನು 21 ಬಾರಿ ಆ ತಾಯಿಯನ್ನು ನೆನೆಸ್ಕೊಳ್ತಾ ನೀವು ಹೇಳ್ಕೊಂಡ್ರೆ ಸಾಕು, ನಿಜವಾಗ್ಲೂ ಒಂದು 24 ಗಂಟೆಯಲ್ಲಿ ನೀವು ನಂಬಿಕೆಯಿಂದ ಮಾಡಿಕೊಂಡ್ರೆ ಬಹಳ ಒಳ್ಳೆಯ ರಿಸಲ್ಟು. ನಿಂತ ಜಾಗದಲ್ಲೇ ನಮಗೆ ಒಂದು ದಾರಿಯಂತೂ ಕಾಣಿಸುತ್ತೆ, ಎಷ್ಟೇ ಕಠಿಣ ಸಮಸ್ಯೆ ಇದ್ದರೂ. ತುಂಬ ಜನ ICUನಲ್ಲಿರ್ತಾರೆ ಆರೋಗ್ಯ ಸಮಸ್ಯೆಯಿಂದ ಸ್ನೇಹಿತರೆ, ಅವ್ರಿಗೆ ತುಂಬ ಭಯ ಇರುತ್ತೆ ಮನೆಯವ್ರಿಗೆ. ಅಂಥವರು ಕೂಡ ಎಷ್ಟೋ ಜನ ಕೇಳಿದ್ದಾರೆ. ಮಂತ್ರಗಳನ್ನು ಶೇರ್ ಮಾಡಿದ್ದಕ್ಕೆ ಮಾರನೇ ದಿನ ಅವರೇ ಕಮೆಂಟ್ ಮಾಡಿದ್ದಾರೆ, ಬಹಳ ಒಳ್ಳೆಯದಾಗಿದೆ ಅಕ್ಕ ನಮಗೆ ಅಂತ. ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ, ಅದನ್ನು ನೀವು ಪಠಣೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವರಹಮುಖಿ ವರಹಮುಖಿ ಓಂ ಐಂ ಗ್ಲೌಂ, ಇದನ್ನು ನೀವೇನಾದರೂ ಬರೆದು ಪಠಣೆ ಮಾಡ್ತೀವಕ್ಕ ಅಂತ ಹೇಳಿದ್ರು ಕೂಡ ಮಾಡ್ಕೊಳ್ಬಹುದು. ಅಥವಾ ನೀವು ಪ್ರಯಾಣ ಬೆಳೆಸ್ತಾ ಇದ್ದೀರಾ, ಎಲ್ಲಾದರೂ ಹೋಗ್ತಾ ಇದ್ದರೆ, ಟ್ರಾವೆಲ್ ಮಾಡ್ತಾಯಿದ್ರು ಅಷ್ಟೇ, ಕೆಲಸದ ಮೇಲೂ ಇದ್ದರೂ ಅಷ್ಟೇ, ನೀವು ಯಾವ ಜಾಗದಲ್ಲೇ ಇರಿ ಸ್ನೇಹಿತರೆ, ಒಂದೇ ಒಂದು ತುಂಡು ಬೆಲ್ಲವನ್ನು ಕೈಯಲ್ಲಿಟ್ಕೊಳ್ಳಿ. ಅಥವಾ ಇಲ್ಲಕ್ಕ ಅದೂ ಅಂದರೆ ಏನೂ ತೊಂದರೆ ಇಲ್ಲ. ಬರೀ ಕಣ್ಣು ಮುಚ್ಕೊಂಡು ಈ ಮಂತ್ರವನ್ನು ನೀವು 21 ಬಾರಿ ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆಯನ್ನು ಮನಸ್ಸಲ್ಲಿ ಅಂದ್ಕೊಂಡು, ಈ ಕೋರಿಕೆ ನೆರವೇರಿಸ್ಕೊಡು ತಾಯಿ, ಈ ಸಮಸ್ಯೆಯನ್ನು ಬಗೆಹರಿಸು ತಾಯಿ, ಏನೋ ಒಂದು ಸ್ನೇಹಿತರೆ ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಮನುಷ್ಯರು ಒಂದೊಂದು ಸಾರಿ ಸಹಾಯ ಮಾಡಲ್ಲ, ಒಬ್ರಿಗೊಬ್ರು ಬಿಟ್ಕೊಟ್ಟು ಬಿಡ್ತಾರೆ. ಆದರೆ ದೇವರನ್ನು ನಂಬಿದ್ರೆ ಯಾವುದೋ ಒಂದು ರೂಪದಲ್ಲಿ, ಯಾರೋ ಒಂದು ಮನುಷ್ಯನ ರೂಪದಲ್ಲೇ ಆಗಲಿ ಬಂದು ನಮಗೆ ಸಹಾಯ ಮಾಡುವಂಥದ್ದು. ಅದಕ್ಕೋಸ್ಕರ ಇರುವಷ್ಟು ದಿನ ನಾವು ಚೆನ್ನಾಗಿರಬೇಕು, ನಾವು ಕೂಡ ತುಂಬ ಸ್ಥಿತಿವಂತರಾಗಿರಬೇಕು ಅಂತ ನಮ್ಗೆ ಆಸೆ ಇರುತ್ತೆ. ಆ ಕೋರಿಕೆಗಳು ನೆರವೇರಬೇಕು ಅಂದರೆ ಕೇಳ್ಕೊಳ್ಳಿ, ಒಂದು 3 ಪಂಚಮಿ ಅಥವಾ 5 ಪಂಚಮಿ ಮಾಡ್ತೀವಿ ತಾಯಿ ಅಂತಂದ್ಬಿಟ್ಟು. ಯಾವಾಗಲೂ ನಾವು ನಮ್ಮ ದೇವರ ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀವೋ ಅಷ್ಟೇ ಸರಳವಾಗಿ ಸ್ನೇಹಿತರೆ, ಇನ್ನೂ ನಾವು ಏನು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಈ ಥರ ಸರಳ ವಿಧಾನದಲ್ಲೇ ಮಾಡಿ. ಆದರೆ 5 ಬತ್ತಿಯನ್ನು ಹಚ್ಚಿ ಸಾಕು. ಸಾಧ್ಯವಾದರೆ ದಾಸವಾಳದ ಹೂಗಳನ್ನು ಇಡಿ. ಕೆಂಪು ಹೂಗಳು, ದಾಸವಾಳದ ಕೆಂಪು ಹೂಗಳು ಅಂದರೆ ಬಲು ಪ್ರೀತಿ ತಾಯಿಗೆ. ಇದನ್ನೆಲ್ಲ ಇಟ್ಟಾಗ ತಾಯಿಗೆ ಒಂಥರ ಸಂತೃಪ್ತಿಯಾಗುತ್ತೆ. ಆಗ ನಮಗೂ ಕೂಡ ಮನಸ್ಸಿಗೆ ಒಂಥರ ನಿರಾಳ, ನಾವು ತೃಪ್ತಿನಿಂದ ಮಾಡ್ಕೊಂಡಿದ್ದೀವಿ ಅಂತ. ಇದನ್ನು ಮಾಡ್ಕೊಳ್ಳದೇ ಇದ್ದರೂ ಕೂಡ ತಾಯಿ ನಮಗೇನು ಕೆಟ್ಟದ್ದು ಬಯಸಲ್ಲ. ಯಾಕಂದರೆ ತಾಯಿ ತಾಯಿನೇ, ಎಲ್ಲ ರೀತಿಯಲ್ಲೂ ನಮ್ಗೆ ಒಳ್ಳೇದು ಮಾಡ್ತಾಳೆ. ಆದರೆ ನಮಗೆ ಶ್ರದ್ಧಾ, ಭಕ್ತಿ, ನಂಬಿಕೆ ಅನ್ನೋದು ಮಾತ್ರ ಇರಬೇಕಾಗುತ್ತೆ. ಮಾಡ್ಕೊಂಡು ನೋಡಿ. ನಾಳೆ ಪಂಚಮಿ ತಿಥಿ ಇದೆ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.